ಧನ್ಯವಾದಗಳು ರೀ. 10,000 ರೂಪಾಯಿ ಸಿದ್ದರಾಮಪ್ಪನವ್ರು ಹಾಕ್ಯಾರ. ನಮ್ಮ ಮೊಮ್ಮಗಳಿಗೆ ಆಟೋಲಿ ಕಳ್ಸೀನಿ ರೀ, ಹೋಗಾಗ ಬರಾಗ.
ನನ್ನ ಹೆಸರು ರೇಖಾ, ನಮ್ಮ ಅಜ್ಜಿ ಹೆಸರು ಶಂಕರಮ್ಮ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಊರು ಶ್ರೀರಾಮನಗರ. ನಾನು ಓದುತ್ತಿರುವುದು ಯಲಬುರ್ಗದಲ್ಲಿ. ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಗೃಹಲಕ್ಷ್ಮಿ ರೊಕ್ಕವನ್ನು ನಮ್ಮ ಅಜ್ಜಿ ನನ್ನ ಅಕೌಂಟಿಗೆ ಡಿಪಾಸಿಟ್ ಮಾಡಿದ್ದಾಳೆ. ಒಟ್ಟು 23 ಕಂತು 46,000 ಅಮೌಂಟನ್ನು ನಮ್ಮ ಅಜ್ಜಿ ನನ್ನ ಅಕೌಂಟಿಗೆ ಹಾಕಿದ್ದಾಳೆ. ನನಗೆ ತಂದೆ ತಾಯಿ ಇಲ್ಲ. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ನಮ್ಮ ಅಜ್ಜಿ ನನಗೆ ಆ ರೊಕ್ಕವನ್ನು ಹಾಕಿದ್ದಾಳೆ. ಅದಕ್ಕೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ತುಂಬ ಹೃದಯ ಧನ್ಯವಾದಗಳು.
ಧನ್ಯವಾದಗಳು ರೀ. 10,000 ರೂಪಾಯಿ ಸಿದ್ದರಾಮಪ್ಪನವ್ರು ಹಾಕ್ಯಾರ. ನಮ್ಮ ಮೊಮ್ಮಗಳಿಗೆ ಆಟೋಲಿ ಕಳ್ಸೀನಿ ರೀ, ಹೋಗಾಗ ಬರಾಗ.
ನನ್ನ ಹೆಸರು ರೇಖಾ, ನಮ್ಮ ಅಜ್ಜಿ ಹೆಸರು ಶಂಕರಮ್ಮ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಊರು ಶ್ರೀರಾಮನಗರ. ನಾನು ಓದುತ್ತಿರುವುದು ಯಲಬುರ್ಗದಲ್ಲಿ. ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಗೃಹಲಕ್ಷ್ಮಿ ರೊಕ್ಕವನ್ನು ನಮ್ಮ ಅಜ್ಜಿ ನನ್ನ ಅಕೌಂಟಿಗೆ ಡಿಪಾಸಿಟ್ ಮಾಡಿದ್ದಾಳೆ. ಒಟ್ಟು 23 ಕಂತು 46,000 ಅಮೌಂಟನ್ನು ನಮ್ಮ ಅಜ್ಜಿ ನನ್ನ ಅಕೌಂಟಿಗೆ ಹಾಕಿದ್ದಾಳೆ. ನನಗೆ ತಂದೆ ತಾಯಿ ಇಲ್ಲ. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ನಮ್ಮ ಅಜ್ಜಿ ನನಗೆ ಆ ರೊಕ್ಕವನ್ನು ಹಾಕಿದ್ದಾಳೆ. ಅದಕ್ಕೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ತುಂಬ ಹೃದಯ ಧನ್ಯವಾದಗಳು.